ಎಲ್ಲ ವೀಕ್ಷಕರಿಗೂ ನಮಸ್ಕಾರ. kumbha Bharat ಸರಣಿಗೆ ಸ್ವಾಗತ. ಕುಂಭಮೇಳ 6 ವರ್ಷ 12 ವರ್ಷಕ್ಕೊಮ್ಮೆ ನಡೀತದೆ. ಅದರ ಮಹತ್ವ ಏನು, ಅದು ಯಾಕೆ ನಡೀತದೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಜ್ಯೋತಿಷ ಶಾಸ್ತ್ರದಲ್ಲಿ kumbha ಸ್ನಾನ ಯೋಗ ಅನ್ನೋದನ್ನು ಒಂದು ಹೇಳಿದೆ. ಅದು ಏನು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡೋಣ ಬನ್ನಿ, ತಿಳ್ಕೊಳ್ಳೋಣ ಬನ್ನಿ.
ನದಿಯಲ್ಲಿ ಪುಣ್ಯಸ್ನಾನ ಮಾಡುವ ಕುಂಭಮೇಳದ ಆಚರಣೆ ಬರೀ ನಂಬಿಕೆಯಲ್ಲ, ಇದರ ಹಿಂದೆ ವಿಜ್ಞಾನವೂ ಇದೆ, ಗಣಿತ ಹಾಗೂ ಜ್ಯೋತಿಷ್ಯ ಶಾಸ್ತ್ರದ ಲೆಕ್ಕಾಚಾರವೂ ಇದೆ, ಯೋಗಶಾಸ್ತ್ರದ ನಂಟೂ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸೂರ್ಯ ಪ್ರತಿ ತಿಂಗಳು ಒಂದೊಂದು ರಾಶಿಯನ್ನ ಹಾದು ಹೋಗುವ ಪ್ರಕ್ರಿಯೆಯನ್ನು ಸಂಕ್ರಮಣ ಅಂತಾರೆ. ಉದಾಹರಣೆಗೆ ಸೂರ್ಯ ಕುಂಭರಾಶಿಯನ್ನ ಪ್ರವೇಶಿಸಿದ್ರೆ ಅದನ್ನ ಕುಂಭ ಸಂಕ್ರಮಣ ಎನ್ನಲಾಗುತ್ತೆ. ಹಾಗೆ ನೋಡಿದ್ರೆ ಪ್ರತಿ ವರ್ಷವೂ ಸೂರ್ಯ ಕುಂಭರಾಶಿಯನ್ನ ಹಾದು ಹೋಗ್ತಾನೆ. ಆದರೆ 12 ವರ್ಷಗಳಿಗೊಮ್ಮೆ ಘಟಿಸುವ ಕುಂಭ ಸಂಕ್ರಮಣ ವಿಶೇಷವಾದದ್ದು. ಯಾಕೆಂದ್ರೆ ಈ ಕುಂಭ ಸಂಕ್ರಮಣದಲ್ಲಿ ಮಾತ್ರ ಸೂರ್ಯ ಹಾಗೂ ಚಂದ್ರ ಇಬ್ಬರೂ ಏಕಕಾಲಕ್ಕೆ ಕುಂಭರಾಶಿಯನ್ನ ಪ್ರವೇಶಿಸ್ತಾರೆ. ಜೊತೆಗೆ ಗುರು ಮೇಷರಾಶಿಯನ್ನ ಪ್ರವೇಶಿಸ್ತಾನೆ. ಕುಂಭಮೇಳ ನಡೆಯೋದು ಕೂಡ ಇದೇ ಪರ್ವಕಾಲದಲ್ಲಿ. ಹೀಗಾಗಿ ಈ ಕುಂಭ ಸಂಕ್ರಮಣಕ್ಕೆ ಅಷ್ಟೊಂದು ಮಹತ್ವ. ಹೀಗೆ 12 ವರ್ಷಗಳಿಗೊಮ್ಮೆ ಸೂರ್ಯ ಮತ್ತು ಚಂದ್ರ ಕುಂಭರಾಶಿಯಲ್ಲಿ ಒಂದಾಗುವ ಸಂಧಿಕಾಲವನ್ನ ಜ್ಯೋತಿಷ್ಯಶಾಸ್ತ್ರ ಕುಂಭಸ್ನಾನ ಯೋಗ ಎಂದೇ ಕರೆದಿದೆ. ಇಂಥ ಪವಿತ್ರ ಗಳಿಗೆಯಲ್ಲಿ ಪುಣ್ಯಸ್ನಾನ ಮಾಡಿದ್ರೆ ಬದುಕಿನ ಎಲ್ಲ ಪಾಪಕರ್ಮಗಳು ಕಳೆದು ಹೋಗುತ್ತವೆ ಅನ್ನೋದು ಆಸ್ತಿಕರ ನಂಬಿಕೆ. ಇನ್ನು ಸಮುದ್ರ ಮಥನ ನಡೆದಿದ್ದು ಕೂಡ ಸೂರ್ಯ ಚಂದ್ರರು ಒಂದಾಗುವ ಈ ಕುಂಭ ಸಂಕ್ರಮಣದಲ್ಲೇ ಅನ್ನುತ್ತೆ ವಿಷ್ಣು ಪುರಾಣ. ಹೀಗೆ ವಿಜ್ಞಾನ ಹಾಗೂ ನಂಬಿಕೆ ಎರಡೂ ಒಂದಾಗುವ ಕುಂಭಸ್ನಾನ ಯೋಗದಲ್ಲಿ ಪ್ರಯಾಗದ ತ್ರಿವೇಣಿ ಸಂಗಮ ಪವಿತ್ರ ಸ್ನಾನಕ್ಕೆ ಸಾಕ್ಷಿಯಾಗುತ್ತೆ.
ವೀಕ್ಷಕರೇ, ಇದುವರೆಗೆ ಕುಂಭಸ್ನಾನ ಯೋಗ ಅನ್ನೋದು ಅಂದ್ರೆ ಏನು ಅನ್ನೋದನ್ನು ನೋಡಿದ್ರಲ್ಲ. ಇನ್ನು ಕುಂಭಮೇಳ 6 ವರ್ಷ 12 ವರ್ಷಕ್ಕೊಮ್ಮೆ ಯಾಕೆ ನಡೀತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ, ನೀವೇ ನೋಡಿ.
ನಮಗೆಲ್ಲ ಗೊತ್ತಿರೋ ಹಾಗೆ ಕುಂಭಮೇಳ ನಡೆಯೋದೇ 6 ಹಾಗೂ 12 ವರ್ಷಗಳಿಗೊಮ್ಮೆ. ಇಷ್ಟಕ್ಕೂ 6 ವರ್ಷಗಳಿಗೊಮ್ಮೆ ಮಾತ್ರ ಕುಂಭಮೇಳಗಳನ್ನು ನಡೆಸಬೇಕು ಅನ್ನೋ ನಿಯಮ ರೂಪಿಸಿದ್ದಾದ್ರೂ ಯಾಕೆ? ಇದರ ಹಿಂದಿರೋ ಉದ್ದೇಶವಾದ್ರೂ ಏನು? ಇದಕ್ಕೇನಾದ್ರೂ ಕಾರಣ ಇರಲೇಬೇಕಲ್ಲ. ಸಂಖ್ಯಾಶಾಸ್ತ್ರದಲ್ಲಿ 6 ಮತ್ತು 12ನೇ ಸಂಖ್ಯೆಗೆ ತುಂಬಾನೇ ಮಹತ್ವ ಇದೆ. ಈ ಎರಡು ಸಂಖ್ಯೆಗಳು ಅತ್ಯಂತ ಶುಭದಾಯಕ ಅನ್ನೋ ನಂಬಿಕೆ ಕೂಡ ಇದೆ. ಉದಾಹರಣೆಗೆ ಸಂಖ್ಯೆ 6. ಗಣಿತಶಾಸ್ತ್ರ ಈ ಸಂಖ್ಯೆಯನ್ನು ನೋಡುವ, ಅಳೆಯುವ ದೃಷ್ಟಿಯೇ ಬೇರೆ. ಇಲ್ಲಿ ಇದರ ಮೌಲ್ಯ 6, 6ರ ಮುಂದೆ 0 ಸೇರಿದರೆ 60. ಹೀಗೆ ಏರುಮುಖದಲ್ಲಿ ಸಾಗಿದರೆ 6ರ ಮೌಲ್ಯ ಕೂಡ ಏರುಗತಿಯಲ್ಲಿ ಸಾಗುತ್ತೆ. ಗಣಿತಶಾಸ್ತ್ರದಲ್ಲಿ ಯಾವುದೇ ಸಂಖ್ಯೆಯ ಸ್ಥಾನ ಮತ್ತು ಅದರ ಮೌಲ್ಯದಲ್ಲಿ ನಿಖರತೆ ಇರುತ್ತೆ. ಅದರಲ್ಲಿ ಯಾವ ವ್ಯತ್ಯಾಸವೂ ಆಗೋದಿಲ್ಲ. ಆದರೆ ಸಂಖ್ಯಾಶಾಸ್ತ್ರ ಇದೇ 6ನ್ನು ನೋಡುವ, ಅಳೆಯುವ ರೀತಿನೇ ಬೇರೆ. ಸಂಖ್ಯಾಶಾಸ್ತ್ರ 6ನ್ನು ಎಲ್ಲ ಅಂಕಿಗಳ ತಾಯಿ ಅಂತಾನೆ ಭಾವಿಸುತ್ತೆ. ಕಾರಣ ಇದಕ್ಕಿರುವ ಗುಣ, ವಿಶ್ವಾಸಾರ್ಹತೆ, ಪ್ರೀತಿ, ಸಹಾನುಭೂತಿ, ಅನುಕಂಪ, ಹೀಗೆ ಅನೇಕ ಒಳ್ಳೆಯ ಸಂಗತಿಗಳು, ಅತ್ಯುತ್ತಮ ಗುಣಗಳು 6ರ ಜೊತೆ ಕೂಡಿಕೊಂಡಿವೆ. ಸಂಖ್ಯಾಶಾಸ್ತ್ರದ ಪ್ರಕಾರ ದಿನಾಂಕ 6ರಂದು ಜನಿಸಿದವರು ತಾಯಿಯಂತೆ ಮಮತೆ, ಅನುಕಂಪ ತೋರಬಲ್ಲರಂತೆ. ತಮ್ಮ ಪ್ರೀತಿ ಪಾತ್ರರನ್ನ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರೀತಿಸಬಲ್ಲರಂತೆ. ಸಂಕಷ್ಟದ ಸಮಯದಲ್ಲಿ ಕೈ ಹಿಡಿದು ಮುನ್ನಡೆಸುವ ಹೃದಯ ವೈಶಾಲ್ಯತೆ ಈ ಸಂಖ್ಯೆಯ ಅಂದ್ರೆ ಈ ದಿನಾಂಕದಂದು ಹುಟ್ಟಿದವರಿಗೆ ಇರುತ್ತಂತೆ. ಹಾಗೆ ನೋಡಿದ್ರೆ ಪ್ರತಿಯೊಬ್ಬರ ಬದುಕಿನಲ್ಲೂ ತಾಯಿಯ ಪಾತ್ರ ಎಷ್ಟು ಮುಖ್ಯ ಅನ್ನೋದು ನಮಗೆಲ್ರಿಗೂ ಗೊತ್ತಿರೋ ವಿಚಾರವೇ. ಹಾಗೇನೆ ನಮ್ಮ ಸಂಸ್ಕೃತಿಯಲ್ಲಿ ತಾಯಿಗೆ ಕೊಟ್ಟ ಸ್ಥಾನವನ್ನೇ ನಾವು ಜೀವಜಲಕ್ಕೂ ನೀಡಿದ್ದೇವೆ. ಯಾಕೆಂದ್ರೆ ನೀರಿಲ್ಲದೆ ಬದುಕಿಲ್ಲ, ನೀರಿಲ್ಲದೆ ಮಾನವ ಜನಾಂಗದ ಪಾಲನೆ ಪೋಷಣೆ ಸಾಧ್ಯವಿಲ್ಲ ಎಂಬ ಸತ್ಯ ನಮಗೆ ಗೊತ್ತಿದೆ. ಸನಾತನ ಸಂಸ್ಕೃತಿಯಲ್ಲಿ ನೀರನ್ನು ತಾಯಿ ಎಂದು ಗೌರವಿಸಿದ್ದು, ಪೂಜಿಸಿದ್ದು ಇದೇ ಕಾರಣಕ್ಕೆ. ಅಂದ್ರೆ ಸಂಖ್ಯೆ 6ಕ್ಕೆ ತಾಯಿ ಮತ್ತು ಜಲದ ಗುಣವಿದೆ. ಇದೇ ಕಾರಣಕ್ಕೆ ಕುಂಭಮೇಳ ನಡೆಸುವ ದಿನಾಂಕಕ್ಕೆ, ವರ್ಷಕ್ಕೆ ಈ ಸಂಖ್ಯೆಗೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ಇನ್ನು ಸಂಖ್ಯೆ 12ರ ವಿಚಾರಕ್ಕೆ ಬಂದ್ರೆ ಸಂಖ್ಯಾಶಾಸ್ತ್ರ ಈ ಸಂಖ್ಯೆಯನ್ನ ಒಂದು ಪರಿಪೂರ್ಣ ಹಾಗೂ ದೈವಿಕ ಸಂಖ್ಯೆಯೆಂದೇ ಗುರುತಿಸುತ್ತೆ. ತಿಂಗಳು 12, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರೋ ರಾಶಿಗಳು 12, ಧಾರ್ಮಿಕ ಬೋಧನೆಯಲ್ಲಿ ಗುರು ಆಯ್ಕೆ ಮಾಡಿಕೊಳ್ಳುವ ಶಿಷ್ಯರ ಸಂಖ್ಯೆ 12. ಅಂದ್ರೆ ಕಾಲಚಕ್ರದ ಪುನರಾವರ್ತನೆಯಾಗೋದು ಇದೇ ಸಂಖ್ಯೆಯಿಂದ. ಇಂಥ ದೈವಿಕ ಗುಣ ಹೊಂದಿರುವ ಕಾರಣಕ್ಕೆ 12ಕ್ಕೆ ಹೆಚ್ಚಿನ ಗೌರವ ಹಾಗೂ ದೈವಿಕ ಸ್ಥಾನ ಸಿಕ್ಕಿದೆ. ಇನ್ನು ನಾವು ಪ್ರಾಣಾಯಾಮ ಮಾಡೋ ಸಂದರ್ಭದಲ್ಲಿ ಉಸಿರನ್ನ ಕೆಲವು ಕ್ಷಣಗಳ ಕಾಲ ಬಿಗಿ ಹಿಡಿಯೋ ಕ್ರಮ ಇದೆ. ಉಚ್ಛ್ವಾಸ ಹಾಗೂ ನಿಶ್ವಾಸದ ಸಂದರ್ಭದಲ್ಲಿ ಕುಂಭಕವನ್ನು ಅಭ್ಯಾಸ ಮಾಡಲಾಗುತ್ತೆ. ಹೀಗೆ ಮಾಡೋದ್ರಿಂದ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಾಗುತ್ತೆ, ಪ್ರಾಣಶಕ್ತಿಯನ್ನ ನಿಯಂತ್ರಿಸಿ ಓಡುವ ಮನಸ್ಸಿಗೆ ಲಗಾಮು ತೋರಿಸಬಹುದು. ಇದರಿಂದ ಏಕಾಗ್ರತೆ ಸಾಧ್ಯವಾಗುತ್ತೆ ಅನ್ನತ್ತೆ ಯೋಗಶಾಸ್ತ್ರ. ನೀವೊಮ್ಮೆ ಆಲೋಚಿಸಿ ನೋಡಿ, ನೀರಿನಲ್ಲಿ ನಾವು ಮುಳುಗಿದಾಗ ಕ್ಷಣಕಾಲ ಉಸಿರನ್ನ ಬಿಗಿ ಹಿಡಿತೀವಿ. ಇದು ಕೂಡ ಒಂದು ರೀತಿಯ ಕುಂಭಕವೇ ಅಲ್ವಾ? ಇಲ್ಲಿ ಸ್ನಾನದಿಂದ ಶರೀರ ಶುದ್ಧವಾಗುವುದಷ್ಟೇ ಅಲ್ಲ, ನೀರಿನಲ್ಲಿ ಮುಳುಗಿದಾಗ ಮಾಡುವ ಕುಂಭಕದಿಂದ ಮನಸ್ಸಿನ ಶುದ್ಧಿಯೂ ಸಾಧ್ಯವಾಗುತ್ತೆ. ಬಹುಶಃ ನದಿ ಸ್ನಾನಕ್ಕೆ ಕುಂಭಮೇಳ ಎಂಬ ಹೆಸರು ಬರೋದಕ್ಕೆ ಇದೂ ಕಾರಣ ಇರಬಹುದು.
ವೀಕ್ಷಕರೇ, ಇಲ್ಲಿವರೆಗೆ ಕುಂಭಮೇಳ 6 ವರ್ಷ ಮತ್ತೆ 12 ವರ್ಷಕ್ಕೊಮ್ಮೆ ಯಾಕೆ ನಡೀತಾ ಇದೆ, ಆ ಸಂಖ್ಯಾಶಾಸ್ತ್ರದಲ್ಲಿ ಅದಕ್ಕೆ ಮಹತ್ವ ಏನು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಇನ್ನು ಈ prayagraj ನಲ್ಲಿ ಮಾತ್ರ ಅಲ್ಲದೆ ಕುಂಭಮೇಳ ದೇಶದ ಬೇರೆ ಬೇರೆ ಕಡೆಗಳಲ್ಲೂ ನಡೀತದೆ. ಅದು ಎಲ್ಲೆಲ್ಲಿ ನಡೀತಾ ಇದೆ, ಅದರ ಪ್ರಾಮುಖ್ಯತೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಲ್ವೇ? ಹಾಗಾದ್ರೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣವಾ?